ನಮಸ್ಕಾರ ಸ್ನೇಹಿತರೆ, ನಾನು ಮೇಘರಾಜ್. ಸ್ನೇಹಿತರೆ, ಕೆ ಇ ಅವರು ಸ್ಕೋರ್ ಲಿಸ್ಟ್ ಬಿಟ್ಟ ಮೇಲೆ ಹಲವಾರು ಕ್ಯಾಂಡಿಡೇಟ್ಗಳು ಎಲ್ಲ ಸಬ್ಜೆಕ್ಟಿನ ಕಟ್ ಆಫ್ನ ಸ್ಕೋರ್ analysis ಮಾಡಿ ಬಿಡಿ ಸರ್ ಅಂತ ಹೇಳ್ತಾಯಿದ್ರು. ಹಾಗಾಗಿ ನನಗೆ ಎಲ್ಲ ಸಬ್ಜೆಕ್ಟ್ನ ವೀಡಿಯೋನ ಸಬ್ ಸಪ್ರೇಟಾಗಿ ಮಾಡಲಿಕ್ಕೆ ಆಗ್ತಾಯಿಲ್ಲ. ಹಾಗಾಗಿ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ಎಲ್ಲ ವಿಷಯಗಳ ಕಟ್ ಆಫನ್ನು ನಿಮ್ಮ ಸ್ಕ್ರೀನಲ್ಲಿ ತೋರಿಸ್ತಾ ಹೋಗ್ತೇನೆ. ಆ ಸ್ಕ್ರೀನಲ್ಲಿ ತೋರಿಸ್ತಾ ಹೋದಾಗೆ ಸೊ ನಿಮ್ಮ ಕೆಟಗರಿಗೆ ತಕ್ಕನಾಗೆ ಏನು ಸ್ಕೋರ್ ಇದೆ, ಈಗ for example first one commerce ಇದೆ, ಜನರಲ್ ಮೆರಿಟಿಗೆ ಒನ್ ಸಿಕ್ಸ್ಟಿ ಸಿಕ್ಸ್ ಇದೆ. ಸೊ ಈ ಸರಿನೂ ಕೂಡ ಕಾಮರ್ಸಿಗೆ ಇಷ್ಟೇ ಕಟ್ ಆಫ್ ನಿಂತ್ಕೊಳ್ಳೋ ಅಂಥ ಚಾನ್ಸಸ್ ಇದೆ. ಸೊ ನಾನು ತುಂಬ ಬೇಗವಾಗಿ ಅಷ್ಟು ಸಬ್ಜೆಕ್ಟ್ನ ಹೇಳಬೇಕಾಗಿರೋದ್ರಿಂದ ಸೊ ಬೇಗವಾಗಿ ಹೇಳ್ತಾ ಹೋಗ್ತೀನಿ, ತಾವೆಲ್ಲ ನೋಡ್ತಾ ಹೋಗಿ. ಸೊ ಪೂರ್ತಿ ಸ್ಕ್ರೀನ್ ನಿಮ್ಮ ಸಬ್ಜೆಕ್ಟ್ ಬಂದಾಗ ಅದನ್ನು ಏನು ಮಾಡ್ಕೊಳ್ಳಿ, ಸ್ಕ್ರೀನ್ಶಾಟ್ ತಕ್ಕೊಳ್ಳಿ ಅಂತ ಹೇಳ್ತಾ. ಸೊ ಕಾಮರ್ಸಿಂದು ಈ ಥರ ಆಯಿತು. ಆಮೇಲೆ ಲಾಸ್ಟ್ ಇಯರ್ ಸ್ಲಾಟ್ಸ್ ಏನಿತ್ತು ಅದನ್ನು ಕೂಡ ಹೇಳ್ತಾ ಹೋಗ್ತೀನಿ. ಲಾಸ್ಟ್ ಇಯರ್ ಸ್ಲಾಟ್ಸು ನೀವು ಸ್ಕ್ರೀನ್ ಬಂದ ತಕ್ಷಣ ನೀವು ಸ್ಕ್ರೀನ್ಶಾಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ. ಸೊ ಇದು ಕಾಮರ್ಸ್ ಆಯಿತು. ನೆಕ್ಸ್ಟು ನೆಕ್ಸ್ಟ್ ಕನ್ನಡ. ಸೊ ಕನ್ನಡನೂ ಕೂಡ ಈ ಸರಿ ಎಕ್ಸಾಮ್ ಅಪಿಯರ್ ಆಗಿರೋ ಕ್ಯಾಂಡಿಡೇಟ್ಸ್ಗೂ ಮತ್ತು ಇದಕ್ಕೂ ಸ್ವಲ್ಪ ವೇರಿಯೇಷನ್ಸ್ ಇದೆ. ಹಾಗಾಗಿ ಕನ್ನಡ ಕಟ್ ಆಫ್ ಒಂದು ಸ್ವಲ್ಪ ಜಾಸ್ತಿ ಆಗೋದಿದೆ. ಸೊ ಒನ್ ಫಿಫ್ಟಿ ಟೂ ಇರೋ ಹತ್ರ ಅದ್ರ ಹತ್ರ ಎಷ್ಟಾಗ್ಬೋದು, ನೂರ ಅರವತ್ತು, ಒನ್ ಸಿಕ್ಸ್ಟಿ ಆಗ್ಬೋದು ಕನ್ನಡ ಜನರಲ್ ಮೆರಿಟಿಗೆ. ಅದನ್ನು ಹೊರತುಪಡಿಸಿ S C S T category one, two A, two B, three A, three B ಅವರಿಗೆಲ್ಲ ಒಂದು ಪ್ಲಸ್ ಫೋರ್ ಮಾರ್ಕ್ಸ್ನ ಆ್ಯಡ್ ಮಾಡ್ಕೊತ ಹೋದರೆ ನಿಮ್ಮ ಕಟ್ ಆಫು ಅಷ್ಟಕ್ಕೆ ನಿಂತ್ಕೊಳ್ಳುತ್ತೆ. ಆಮೇಲೆ ಎಕನಾಮಿಕ್ಸ್ ಕಟ್ ಆಫು ಕೂಡ ಅಷ್ಟೇ. ಎಕನಾಮಿಕ್ ಸಬ್ ಸಬ್ಜೆಕ್ಟಲ್ಲೂ ಕೂಡ ಲಾಸ್ಟ್ ಇಯರ್ ಕಟ್ ಆಫ್ ಏನಿತ್ತೋ ಅಷ್ಟೇ ನಿಂತ್ಕೊಳ್ಳೋ ಚಾನ್ಸಸ್ ಇದೆ. ಸೊ ಎಕನಾಮಿಕ್ಸ್ ಅವರು ತಲೆ ಕೆಡಿಸ್ಕೊಳ್ಳೋ ಹಾಗಿಲ್ಲ. ಟೂ ತೌಸಂಡ್ ಟ್ವೆಂಟಿ ತ್ರೀ ಮತ್ತು ಟ್ವೆಂಟಿ ಫೋರ್ನ cut off almost plus two or minus two ಆಗ್ಬೋದು ಅಂತ ಅಷ್ಟೇ. ಇದೆಲ್ಲ ಹ್ಯುಮ್ಯಾನಿಟಿ ಸಬ್ಜೆಕ್ಟ್ ಆಗಿರೋದ್ರಿಂದ ಸ್ವಲ್ಪ ಕಟ್ ಆಫ್ ವೇರಿಯೇಷನ್ ಆಗುತ್ತೆ as compare to last year. ಆಮೇಲೆ his economics ಆದಮೇಲೆ ನೆಕ್ಸ್ಟ್ ಬರುವಂಥದ್ದು ಇಂಗ್ಲೀಷು. ಇಂಗ್ಲೀಷ್ ಸಬ್ಜೆಕ್ಟ್ನ ಕಟ್ ಆಫು ಕೂಡ two thousand twenty three cut off ಏನಿತ್ತು ಆ ಕಟ್ ಆಫ್ ಅಷ್ಟೇ ನಿಲ್ಲುವಂಥ ಎಲ್ಲ ಚಾನ್ಸಸ್ ಇದೆ. ಏನು ಮ್ಯಾಕ್ಸಿಮಮ್ ಒಂದು ಪ್ಲಸ್ ಫೋರ್ ಆಗ್ಬೋದು. ಮ್ಯಾಕ್ಸಿಮಮ್ ಎಷ್ಟಾಗ್ಬೋದು, ಪ್ಲಸ್ ಫೋರ್ ಆಗ್ಬೋದು. ಆ ಪ್ಲಸ್ ಫೋರು ಸ್ಕೋರ್ ಇದ್ದರೆ ನೀವೆಲ್ಲ ಸೇಫ್ ಆಗಿರ್ತೀರಾ ಅಂತ ಹೇಳ್ತಾ ಇದ್ದೀನಿ ಇಂಗ್ಲೀಷಲ್ಲಿ. ಆಮೇಲೆ ಇಂಗ್ಲೀಷ್ ಆದಮೇಲೆ ನೆಕ್ಸ್ಟು ಮೇಜರಾಗಿ ಬರುವಂಥ ಸಬ್ಜೆಕ್ಟು ಪೊಲಿಟಿಕಲ್ ಸೈನ್ಸು. ಪೊಲಿಟಿಕಲ್ ಸೈನ್ಸ್ನ ಕಟ್ ಆಫು ಹೋದ ಸರಿ ಏನಿತ್ತು ಅದಕ್ಕಿಂತನೂ ಕಡಿಮೆ ನಿಲ್ಲೋ ಚಾನ್ಸಸ್ ಇದೆ. ಆ ಸ್ಕೋ ಆ ರ್ಯಾಂಕ್ ಲಿಸ್ಟ್ನ ನಾನು ನೋಡಿದ್ದೀನಿ. ಹಾಗಾಗಿ ಪೊಲಿಟಿಕಲ್ ಸೈನ್ಸ್ ಅವರು ಇಷ್ಟು ಸ್ಕೋರ್ ಏನಾರು ಬಂದಿದ್ದರೆ ನಿಮಗೆ ನೀವೆಲ್ಲ ಸೇಫ್ ಝೋನಲ್ಲಿದ್ದೀರಾ ಅಂತ ಹೇಳ್ತೀನಿ.
ಆಮೇಲೆ ಪೊಲಿಟಿಕಲ್ ಸೈನ್ಸ್ ಆದಮೇಲೆ ಬರುವಂಥದ್ದು history. So history cut off ಸ್ವಲ್ಪ ಜಾಸ್ತಿ ನಿಲ್ಲುವಂಥ ಚಾನ್ಸಸ್ ಇದೆ ಈ ಸರಿ. ಈ ಒಂದು ಕಟ್ ಆಫಿಗೆ ನೀವೊಂದು ಪ್ಲಸ್ ಏಯ್ಟನ್ನು ಆ್ಯಡ್ ಮಾಡ್ಕೊಳ್ಳಿ. ಪ್ಲಸ್ ಏಯ್ಟನ್ನು ಆ್ಯಡ್ ಮಾಡಿಕೊಂಡ್ರೆ ನೀವು ಸೇಫ್ ಆಗಿರ್ತೀರಾ ಅಂತ ಹೇಳ್ತೀನಿ. ಆಮೇಲೆ ಹಿಸ್ಟ್ರಿ ಆದಮೇಲೆ ಬರುವಂಥದ್ದು next sociology. Sociology cut off ಈ ಸರಿ ಜಾಸ್ತಿ ನಿಲ್ಲಲ್ಲ. ಇದೇನು ಕಟ್ ಆಫ್ ಇದೆಯೋ ಇಷ್ಟೇ ಕಟ್ ಆಫ್ ನಿಲ್ಲೋ ಚಾನ್ಸಸ್ ಇದೆ. ಸೊ ಇಷ್ಟು ಸ್ಕೋರು, ಹೋದ ಸರಿ ಏನು ಸ್ಕೋರ್ ಬಂದಿದೆ ಇಷ್ಟು ಸ್ಕೋರ್ ಬಂದಿದ್ದರೆ so you people will be safe. Sociology ಆದಮೇಲೆ geography. So geography cut off ಕೂಡ ಲಾಸ್ಟ್ ಟೈಮ್ ಏನಿತ್ತು ಇಷ್ಟೇ ನಿಲ್ಲುತ್ತೆ. ನಂಬರ್ ಆಫ್ ಅಪಿಯರ್ಡ್ ಕ್ಯಾಂಡಿಡೇಟ್ಸು ಕೂಡ ತುಂಬ ಕಡಿಮೆ ಇದ್ದಾರೆ. ಇದೇನು ಕಟ್ ಆಫ್ ಕಾಣಿಸ್ತಾ ಇದೆ ಸ್ಕ್ರೀನಲ್ಲಿ, ಇಷ್ಟು ನಿಲ್ಲುವಂಥ ಎಲ್ಲ ಚಾನ್ಸಸ್ಸು ಇದೆ. ಜಿಯೋಗ್ರಫಿ ಆದಮೇಲೆ ಹಿಂದಿ. ಸೊ ಹಿಂದಿಲೂ ಕೂಡ ಅಷ್ಟೇ ಒಂದು ಮೈನಸ್ ಟೂ ಆಗ್ಬೋದು ಅಂತ, ಯಾಕಂದರೆ ಎಲ್ಲ ಪೇಪರ್ನು ಅನಾಲಿಸಿಸ್ ಮಾಡಿದ್ದೀನಿ, ಮೈನಸ್ ಟೂ ಆಗುವಂತೆಲ್ಲ ಚಾನ್ಸಸ್ ಇದೆ. ಸೊ ಇಷ್ಟು ಸ್ಕೋರ್ ಬಂದರೆ ನೀವು ಸೇಫು, ಮೈನಸ್ ಟೂ ಇದ್ದರೂ ನಥಿಂಗ್ ಟು ವರಿ. ಹಿಂದಿ ಆದಮೇಲೆ ನೆಕ್ಸ್ಟ್ ಬರೋವಂಥದ್ದು ಮ್ಯಾನೇಜ್ಮೆಂಟು. ಸೊ ಮ್ಯಾನೇಜ್ಮೆಂಟ್ ಅವರ ಸ್ವಲ್ಪ ಕಟ್ ಆಫು ಸ್ವಲ್ಪ ಜಾಸ್ತಿ ಆಗುವಂಥದ್ದಿದೆ. So that means plus four ಇದ್ದರೆ ನೀವು ಸೇಫು. ಕೆಟಗರಿಯವರು ಆ್ಯಸ್ ಯೂಸ್ಯುವಲ್ಲು ನಿಮ್ಮ ಏನು ಹಳೆ score last year cut off ಇದೆ ಅಷ್ಟಿದ್ದರೆ well and good. Next tourism and administration ಮ್ಯಾನೇಜ್ಮೆಂಟಲ್ಲೂ last year cut off ಏನಿತ್ತೋ ಅದಕ್ಕೆ ಒಂದು ಪ್ಲಸ್ ಟೂನ ಆ್ಯಡ್ ಮಾಡ್ಕೊಳ್ಳಿ ಸಾಕು, that will be safe for you. Tourism ಆದಮೇಲೆ ಎಜುಕೇಷನ್ನು. ಎಜುಕೇಷನ್ ಕಟ್ ಆಫು ಸ್ವಲ್ಪ ಒಂದು plus four or minus four ಆಗ್ಬೋದು, ಪ್ಲಸ್ ಫೋರು ಆಗ್ಬೋದು, ಮೈನಸ್ ಫೋರು ಆಗ್ಬೋದು, as based on the last year cut off. So ಇದು ಎಜುಕೇಷನ್ ಸಬ್ಜೆಕ್ಟ್ ಆಯಿತು. ನೆಕ್ಸ್ಟ್ ಬರುವಂಥ ಸಬ್ಜೆಕ್ಟು ಯಾವುದು? Library and information science. Library and information science ಕೂಡ ಲಾಸ್ಟ್ ಇಯರ್ ಕಟ್ ಆಫ್ ಎಷ್ಟಿತ್ತೋ ಅಷ್ಟೇ ನಿಂತ್ಕೊಳ್ಳುವಂಥ ಎಲ್ಲ ಲಕ್ಷಣಗಳಿದೆ. ಅದಾದಮೇಲೆ ಮಾಸ್ ಕಮ್ಯುನಿಕೇಷನು ಕೂಡ ಲಾಸ್ಟ್ ಕಟ್ ಆಫಿಗೆ ಲಾಸ್ಟ್ ಇಯರ್ ಕಟ್ ಆಫಿಗೆ plus two or minus two ಆಗುವಂಥ ಚಾನ್ಸಸ್ ಇದೆ. ಆಮೇಲೆ ಸೈಕಾಲಜಿನೂ ಕೂಡ ಅಷ್ಟೇ, ಲಾಸ್ಟ್ ಇಯರ್ ಕಟ್ ಆಫ್ ಎಷ್ಟಿತ್ತೋ ಅಷ್ಟೇ ನಿಲ್ಬೋದು, ಅಥವಾ plus four or minus four. ಯಾಕಂದರೆ ಈ ಸರಿ ನಂಬರ್ ಆಫ್ ಕ್ಯಾಂಡಿಡೇಟ್ಸ್ ತುಂಬ ಕಡಿಮೆ ಇದ್ದಾರೆ, ಹಾಗಾಗಿ ಸೈಕಾಲಜಿನೂ ಕೂಡ ಅಷ್ಟಕ್ಕೆ ನಿಂತ್ಕೋಬೋದು. ಇದಾದಮೇಲೆ ಸೋಷಲ್ ವರ್ಕ್ ಕ್ಯಾಂಡಿಡೇಟ್ಸು ತುಂಬ ತಾವೆಲ್ಲ ಕೇಳ್ತಾ ಇದ್ರಿ. ಸೋಷಲ್ ವರ್ಕಲ್ಲಿ ನಿಮಗೆ ಇದೇನು ಲಾ ಈ ಸ್ಕ್ರೀನಲ್ಲಿ ಕಾಣಿಸ್ತಾ ಇದೆ ಕಟ್ ಆಫು, ಈ ಒಂದು ಮತ್ತು ಈ ಕಾಲಮಲ್ಲಿ ಕಾಣಿಸ್ತಾ ಇದೆಯಲ್ಲ, ಸೊ ಈ ಎರಡು ಇಷ್ಟು ಸ್ಕೋರ್ ಬಂದರೆ ನೀವು ಸೇಫ್ ಆಗಿರ್ತೀರಾ ಅಂತ ಹೇಳ್ತೀನಿ. ಸೋಷಾಲಜಿ ಆದಮೇಲೆ ಕ್ರಿಮಿನಾಲಜಿಲಿ ಲಾಸ್ಟ್ ಟೈಮ್ಗಿಂತನೂ ಸ್ವಲ್ಪ ಕಡಿಮೆ ಆಗ್ಬೋದು, ಒಂದು ಕಡಿಮೆ ಅಂದರೆ ಮೈನಸ್ ಫೋರ್ ಆಗ್ಬೋದು ಅಷ್ಟೇ, ಅದಕ್ಕಿಂತ ಕಡಿಮೆ ಆಗ್ಲಿಕ್ಕೆ ಚಾನ್ಸ್ ಇಲ್ಲ. ಕ್ರಿಮಿನಾಲಜಿ ಆದಮೇಲೆ ನಿಮಗೆ ಸಿಗುವಂಥದ್ದು ಲಾ, ಸೊ ಲಾ ಸಬ್ಜೆಕ್ಟ್ ಅವ್ರಿಗೆ ಈ ಸರಿ ಸ್ವಲ್ಪ ಮೈನಸ್ ಫೋರ್ ಆಗ್ಬೋದು. ಒನ್ ಸೆವೆಂಟಿ ಇದೆ ಲಾಸ್ಟ್ ಟೈಮು, ಅದಕ್ಕಿಂತನೂ ಮೈನಸ್ ಫೋರ್ ಆಗುತ್ತೆ, ಜಾಸ್ತಿ ಆಗಲ್ಲ. ಆಮೇಲೆ ನಂಬರ್ ಆಫ್ ಅಪಿಯರ್ಡ್ ಕ್ಯಾಂಡಿಡೇಟ್ಸು ಕೂಡ ಕಡಿಮೆ ಇದ್ದಾರೆ, ಹಾಗಾಗಿ ಮೈನಸ್ ಫೋರ್ ಆಗುವಂಥ ಎಲ್ಲ ಚಾನ್ಸಸ್ಸು ಇದೆ. ಲಾ ಆದಮೇಲೆ ನೆಕ್ಸ್ಟ್ ಬರೋವಂಥದ್ದು ಸ್ಯಾನ್ಸ್ಕ್ರಿಟು. ಸೊ ಸ್ಯಾನ್ಸ್ಕ್ರಿಟ್ ಅವರು ಲಾಸ್ಟ್ ಇಯರ್ ಕಟ್ ಆಫ್ ಎಷ್ಟಿತ್ತು, ಒಂದು ಮೈನಸ್ ಟೂ ಆಗೋ ಚಾನ್ಸಸ್ ಇದೆ. ಅಂದರೆ ಒನ್ ಸಿಕ್ಸ್ಟಿ ಏಯ್ಟ್ ಇದ್ದರೆ ಒನ್ ಸಿಕ್ಸ್ಟಿ ಸಿಕ್ಸು. ಉಳಿದಾಗೆ ಕೆಟಗರಿಗೆ ಏನು ಸ್ಕೋರ್ ಬಂದಿದೆ ಆ ಸ್ಕೋರಲ್ಲಿ ತಾವು ಸೇಫ್ ಆಗಿರ್ತೀರಿ. ಆಮೇಲೆ ಫಿಸಿಕಲ್ ಎಜುಕೇಷನ್ ಸ್ವಲ್ಪ ಸ್ಲಾಟ್ ಜಾಸ್ತಿ ಇದೆ. ಫಿಸಿಕಲ್ ಎಜುಕೇಷನ್ ಅವ್ರಿಗೂ ಕೂಡ ಕಟ್ ಆಫು ಎಲ್ಲ ಕೆಟಗರಿಗೂ ಸೇರಿ ಹೇಳ್ತಾ ಇದ್ದೇನೆ, ಪ್ಲಸ್ ಟೂ ಆಗುವಂಥ ಎಲ್ಲ ಚಾನ್ಸಸ್ ಇದೆ. ಅದನ್ನು ಹೊರತುಪಡಿಸಿ ಅದಕ್ಕಿಂತ ಜಾಸ್ತಿ ಸ್ಕೋರು ಕಟ್ ಆಫ್ ನಿಂತ್ಕೊಳ್ಳೋದಿಲ್ಲ. ಫಿಸಿಕಲ್ ಎಜುಕೇಷನ್ ಆದಮೇಲೆ ಫೋಕ್ ಲಿಟ್ರೇಟ್ ಇದೆಯಲ್ಲ, so this will be minus four ಆಗುವಂಥ ಚಾನ್ಸ್ ಇದೆ. ಒನ್ ಏಯ್ಟಿ ಇದ್ದಿದ್ದು ಒನ್ ಸೆವೆಂಟಿ ಸಿಕ್ಸ್ಗೆ ಜನರಲ್ ಮೆರಿಟು ಕ್ಯಾಂಡಿಡೇಟ್ ಕ್ಯಾಂಡಿಡೇಟ್ಸ್ ಇದ್ದರೆ ಆಗ್ಬೋದು. S C category one fifty four ಇದೆ, ಒನ್ ಫಿಫ್ಟಿ ಇದ್ದರೂ ಕೂಡ ತಮ್ಮದೆಲ್ಲ ಆಗ್ಬೋದು. ಆಮೇಲೆ ಉರ್ದು ಕ್ಯಾಂಡಿಡೇಟ್ಸು ಅದೇನು ಲಾಸ್ಟ್ ಇಯರ್ ಕಟ್ ಆಫ್ ಇದೆ ಅಷ್ಟೇ ನಿಂತ್ಕೊಳ್ಳೋಂಥ ಚಾನ್ಸಸ್ ಇದೆ, ಅಥವಾ ಒಂದು ಮೈನಸ್ ಟು ಆಗ್ಬೋದು. ಅದು ಬಿಟ್ಟರೆ ಮತ್ತೇನು ಚೇಂಜಸ್ ಆಗಲ್ಲ. ಉರ್ದು ಆದಮೇಲೆ public administration, this is also like last year cut off, ಇಲ್ಲಿ ಯಾವುದೇ ಬದಲಾವಣೆ ಇರಲ್ಲ. ಮ್ಯಾಕ್ಸಿಮಮ್ ಪ್ಲಸ್ ಟು ಆಗ್ಬೋದು ಅಥವಾ ಮೈನಸ್ ಟು ಆಗ್ಬೋದು. ಕಂಪ್ಯೂಟರ್ ಸೈನ್ಸ್ ಆ್ಯಂಡ್ ಅಪ್ಲಿಕೇಶನ್ಸಲ್ಲಿ ಲಾಸ್ಟ್ ಇಯರ್ಗಿಂತನೂ ತುಂಬ ಕಡಿಮೆ ನಿಲ್ಲುತ್ತೆ. General merit around one fifty four ಇದ್ದರೆ ಸೇಫ್ ಆಗ್ಬೋದು. ಎಸ್ ಸಿ ಕೆಟಗರಿಯವರಿಗೆ ಒನ್ ಥರ್ಟಿ ಏಯ್ಟ್ ಇದ್ದರೂ ಕೂಡ ನೀವು ಸೇಫ್ ಆಗಿರ್ತೀರಿ. ಆಮೇಲೆ ನೆಕ್ಸ್ಟ್ ಸಬ್ಜೆಕ್ಟು ಬಂದು ಫಿಸಿಕಲ್ ಸೈನ್ಸು. ಫಿಸಿಕಲ್ ಸೈನ್ಸ್ ಅವರು ಕೂಡ ಅಷ್ಟೇ, ಲಾಸ್ಟ್ ಇಯರ್ ಕಟ್ ಆಫ್ ಏನಿದೆಯೋ ಅಷ್ಟೇ ನಿಲ್ಲುವಂಥ ಎಲ್ಲ ಚಾನ್ಸಸ್ ಇದೆ. ಜನರಲ್ ಮೆರಿಟ್ಗೆ ಇನ್ನೂ ಕಡಿಮೆ, ಅರೌಂಡ್ ಒನ್ ಫಾರ್ಟಿ ಏಯ್ಟಿಗೆ ನಿಂತ್ಕೊಳ್ಳೋವಂಥ ಚಾನ್ಸಸ್ ಇದೆ. ಈ ಸ್ಕ್ರೀನ್ನ ಕ್ಯಾಪ್ಚರ್ ಮಾಡ್ಕೊಳ್ಳಿ. ಮ್ಯಾಥಮೆಟಿಕಲ್ ಸೈನ್ಸ್ ಅವರು ಅಷ್ಟೇ, ಇದೇನು ಕಟ್ ಆಫ್ ಕಾಣ್ತಾ ಇದೆ ಈ ಸ್ಕ್ರೀನಲ್ಲಿ, ಇಷ್ಟೇ ಕಟ್ ಆಫ್ನ ನಿಲ್ಲುವಂಥ ಚಾನ್ಸಸ್ ಇದೆ. ಒನ್ ಫಾರ್ಟಿ ಏಯ್ಟ್ ಇದ್ದರೂ ಕೂಡ you are safe general merit ಅವರು. ಉಳಿದ ಹಾಗೆ ಕೆಟಗರಿಯವರು ಈ ಸ್ಕ್ರೀನಲ್ಲಿ ಕ ಬರ್ತಾ ಇರೋಂಥ ಸ್ಕೋರ್ಸ್ ಬಂದಿದ್ದರೆ ನೀವು ತುಂಬ ಸೇಫ್ ಆಗಿದ್ದೀರಾ ಅಥವಾ ಸೇಫ್ ಝೋನಲ್ಲಿದ್ದೀರಾ ಅಂತ ಹೇಳ್ಬೋದು. ಆಮೇಲೆ ಮ್ಯಾಥಮೆಟಿಕಲ್ ಸೈನ್ಸ್ ಆದಮೇಲೆ ಕೆಮಿಕಲ್ ಸೈನ್ಸ್ ಅವರು ತುಂಬ ಜನ ಕೇಳ್ತಾ ಇದ್ದೀರಿ. ಕೆಮಿಕಲ್ ಸೈನ್ಸ್ ಅವ್ರದ್ದು ಈ ಸರಿ ಒಂದು ಪ್ಲಸ್ ಫೋರ್ ಆಗ್ಬೋದು ಜನರಲ್ ಮೆರಿಟು. ಉಳಿದ ಹಾಗೆ ಕೆಟಗರಿಲಿ ಏನೂ ಬದಲಾವಣೆ ಇಲ್ಲ, ಕೆಟಗರಿಲಿ ಒಂದು ಪ್ಲಸ್ ಟು ಅಥವಾ ಮೈನಸ್ ಟು ಆಗ್ಬೋದು. ಇದು ಕೆಮಿಕಲ್ ಸೈನ್ಸ್ನ ಕಟ್ ಆಫ್ ಬಗ್ಗೆ ಆಯಿತು. ಲೈಫ್ ಸೈನ್ಸು ಸ್ವಲ್ಪ ಕಾಂಪ್ಲಿಕೇಟೆಡ್ ಇದೆ ಈ ಸರಿ, ತುಂಬ ಕನ್ಫ್ಯೂಷನ್ಸ್ ಇದೆ, ಸುಮಾರು ಜನ ಜಾಸ್ತಿ ಸ್ಕೋರ್ಸ್ನ ಮಾಡಿದ್ದೀರಿ. ಸೊ ಎನಿಹೌ ನಿಮ್ಮ ಕಟ್ ಆಫು ಇದೇನು ಲಾಸ್ಟ್ ಇಯರ್ ಕಟ್ ಆಫ್ ಇದೆ, ಇದಕ್ಕೊಂದು ಪ್ಲಸ್ ಏಯ್ಟನ್ನು ಆ್ಯಡ್ ಮಾಡಿಕೊಂಡ್ರೆ ಪ್ಲಸ್ ಏಯ್ಟನ್ನು ಆ್ಯಡ್ ಮಾಡಿಕೊಂಡ್ರೆ you people will be safe ಅಂತ ಅನಿಸ್ತಾ ಇದೆ ಇಲ್ಲಿ ಲಾಸ್ಟ್ ಇಯರ್ ಕಂಪೇರ್ ಮಾಡಿದರೆ. ಎನ್ವಿರಾನ್ಮೆಂಟಲ್ ಸೈನ್ಸಸಲ್ಲಿ ಏನೂ ಬದಲಾವಣೆ ಇಲ್ಲ, ಒಂದು ಮೈನಸ್ ಟೂ ಆಗ್ಬೋದು, ಯಾಕಂದರೆ ಆ ಸ್ಕೋರ್ ಲಿಸ್ಟನ್ನು ನೋಡಿದ್ದೀನಿ. ಹೋಮ್ ಸೈನ್ಸು ಕೂಡ ಅಷ್ಟೇ, ಲಾಸ್ಟ್ ಇಯರ್ಗಿಂತನೂ ಒಂದು ಮೈನಸ್ ಫೋರ್ ಆಗುವಂಥ ಚಾನ್ಸಸ್ ಇದೆ.
ಇದು ಹೋಮ್ ಸೈನ್ಸ್ ಆಯಿತು. ನೆಕ್ಸ್ಟು ಬಂದು electronic science, it will be as usual, last year cut off ಥರನೇ ಇರುತ್ತೆ. ಒಂದೆರಡು ಮಾರ್ಕ್ಸ್ ಜಾಸ್ತಿ ಆಗ್ಬೋದು, ಇಲ್ಲ ಒಂದು ಎರಡು ಮಾರ್ಕ್ಸ್ ಕಡಿಮೆ ಆಗ್ಬೋದು. ಅರ್ತ್ ಸೈನ್ಸು ಕೂಡ ಅಷ್ಟೇ. ಅರ್ತ್ ಸೈನ್ಸು because ಇಲ್ಲ ಈ ಕ್ಯಾಂಡಿಡೇಟ್ಸ್ ಕಡಿಮೆ ಇರೋದ್ರಿಂದ ಸ್ವಲ್ಪ ಕಟ್ ಆಫ್ ಜಾಸ್ತಿನೇ ಇರುತ್ತೆ ಇವೆಲ್ಲ. ಸೊ ಸ್ವಲ್ಪ ಆರ್ಕಿಯಾಲಜಿ ಅವರು ಇರೋವಂಥದ್ದು ಬರೀ ಮೂವತ್ತೇಳು ಜನ ಮಾತ್ರ ಎಕ್ಸಾಮ್ ಬರೆದಿರ ಅನಿಸುತ್ತೆ ಈ ಸರಿ. ಸೊ ಹಾಗಾಗಿ ಕಟ್ ಆಫ್ ಅವ್ರಿಗೊಂದು ಮೈನಸ್ ಫೋರ್ ಆಗುವಂಥ ಲಕ್ಷಣಗಳು ಕಾಣಿಸ್ತಾ ಇದೆ. ಯಾಕಂದರೆ ಲಾಸ್ಟ್ ಟೈಮ್ ಕ್ಯಾಂಡಿಡೇಟ್ಸ್ ಜಾಸ್ತಿ ಇದ್ದರು, ಈ ಸರಿ ತುಂಬ ಕಡಿಮೆ ಜನ ಎಕ್ಸಾಮ್ ಬರೆದಿದ್ದಾರೆ. ಆ್ಯಂಥ್ರೋಪೊಲಾಜಿನೂ ಕೂಡ ಅಷ್ಟೇ. ಆ್ಯಂಥ್ರೋಪೊಲಾಜಿ ಇದೇನು ಆ್ಯಸ್ ಯೂಶುವಲ್ ಲಾಸ್ಟ್ ಇಯರ್ ಏನು ಕಟ್ ಆಫ್ ಇತ್ತೋ ಅಷ್ಟೇ ಇರ್ಬೋದು ಅಥವಾ ಅದಕ್ಕಿಂತ ಕಡಿಮೆನೂ ಇರ್ಬೋದು. Marathi it will be like as usual last year. ಯಾಕಂದರೆ ಎಲ್ಲ ಲಾಸ್ಟ್ ಇಯರ್ ಲಾಸ್ಟ್ ಇಯರ್ ಅಂತ ಯಾಕೆ ಹೇಳ್ತಿದ್ದೀನಿ ಅಂದರೆ, ಲಾಸ್ಟ್ ಇಯರ್ ಕಟ್ ಆಫ್ಗೆ ಇವು ಸ್ವಲ್ಪ ತುಂಬ ಮ್ಯಾಚ್ ಆಗ್ತಾ ಇದ್ದಾವೆ ಎಲ್ಲ ಸ್ಕೋರ್ಗಳು, ಹಾಗಾಗಿ ಹೇಳ್ತಾ ಇದ್ದೀನಿ. ಫಿಲಾಸಫಿನೂ ಅಷ್ಟೇ, ಲಾಸ್ಟ್ ಇಯರ್ ಕಟ್ ಆಫ್ ಥರನೇ ಇರುತ್ತೆ. ವುಮೆನ್ ಸ್ಟಡೀಸು ಕೂಡ ಅಷ್ಟೇ, ಲಾಸ್ಟ್ ಇಯರ್ ಕಟ್ ಆಫ್ ಹೋಗಿ ಒನ್ ಪ್ಲಸ್ ಟು ಆ್ಯಡ್ ಮಾಡ್ಬೋದು ಅಥವಾ ಮೈನಸ್ ಟು ಆಗ್ಬೋದು. ಲಿಂಗ್ವಿಸ್ಟಿಕ್ಸ್ ಆದ್ರೂ ಕೂಡ ಅಷ್ಟೇ, it will be like law minus four ಆಗುವಂಥ ಚಾನ್ಸಸ್ ಇದೆ. ಯಾಕಂದರೆ ಈ ಸರಿ ಸ್ವಲ್ಪ ನಂಬರ್ ಆಫ್ ಕ್ಯಾಂಡಿಡೇಟ್ಸು ಕಡಿಮೆ ಇದ್ದಾರೆ, plus score highest two naught four ಇಲ್ಲ ಈ ಸರಿ. ಆಮೇಲೆ ಪರ್ಫಾರ್ಮಿಂಗ್ ಆರ್ಟ್ಸ್ ಕೂಡ ಲಾಸ್ಟ್ ಇಯರ್ ಕಟ್ ಆಫ್ ಥರ ಇರುತ್ತೆ ಅಂತ ಹೇಳ್ತಾ, ಸೊ ಇಲ್ಲಿಗೆ ಮೂವತ್ತೊಂದು ಮೂವತ್ತೊಂಬತ್ತು ಸಬ್ಜೆಕ್ಟ್ನ ಕಟ್ ಆಫ್ನ ಅನಾಲಿಸಿಸ್ ಮಾಡಿದ್ದೀನಿ ಸ್ನೇಹಿತರೆ. ನಾನು ಲಾಸ್ಟ್ ಇಯರ್ ಕಟ್ ಆಫ್ನ ಇಟ್ಕೊಂಡು ಯಾಕೆ ಹೇಳಿದೆ ಅಂದರೆ, ಆ ಮ್ಯಾಚ್ ಆ ಸ್ಕೋರ್ಗಳಿದ್ದರೆ ನೀವು ಸ್ವಲ್ಪ ಸೇಫ್ ಆಗಿದ್ದೀರಾ ಅಂತ ಹೇಳ್ತಾ I stop the discussion. Thank you.